Okay, thank you. Next RT Nagar. Okay, thank you. Next JC Nagar. Okay, thank you. Malleshwaram. Okay, thank you. ಇದು ಇವತ್ತು ಡ್ರಗ್ಸ್ದು ಸೀಸರ್ ಸೇರಿದ್ರೆ ಆಲ್ಮೋಸ್ಟ್ 160 ಕೋಟಿದು ಈ ವರ್ಷದಲ್ಲಿ ಇಲ್ಲಿವರೆಗೆ ರಿಕವರಿ ಬೇರೆ ಬೇರೆ ಯೂನಿಟ್ಸ್ ಮತ್ತು ವಿಶೇಷವಾಗಿ CCB ಕಡೆಯಿಂದ ಸೀಸ್ ಆಗಿದೆ. ಸೊ ಇದು ಒಂದು ಒಳ್ಳೆ ಕೆಲಸ ಎಲ್ಲ ನಮ್ಮ ಪೊಲೀಸವರು ಮಾಡಿದ್ದಾರೆ, ಅವರೆಲ್ಲ ಟೀಮ್ ವರ್ಕ್ ಮಾಡಿ 160 ಕ್ರೋರ್ಸ್ದು ಆಸ್ ಆಫ್ ಟುಡೇ ನಮ್ಮದು ರಿಕವರಿ ಆಗಿದೆ.
ಸರ್, ಬರೀ CCB ಇಲ್ಲ ಓವರ್ ಆಲ್ ಸರ್ ಇದು?
ಇಲ್ಲ, over
Overall city, including CCB.
all city. ಹೌದು, ಬಟ್ ಮ್ಯಾಕ್ಸಿಮಮ್ CCBದು ಕಾಂಟ್ರಿಬ್ಯೂಷನ್ ಇವತ್ತು 18 ಕ್ರೋರ್ಸ್ ನಾರ್ತ್ ಡಿವಿಷನ್ ಇದೆ.
ಸರ್, ಇದು ಫಸ್ಟ್ ಟೈಮ್ ಈ ರೀತಿ ಕ್ರಾಸ್ ಆಗ್ತಾ ಇದೆ 160 ಕ್ರೋರ್ಸ್. ಯಾವಾಗಾದ್ರೂ ಆಗಿದೆ?
ಆ ಥರ ಇಲ್ಲ, 160 ಕ್ರೋರ್ಸ್ ಆಗಿದೆ. ಫಸ್ಟ್ ಟೈಮ್, ಸೆಕೆಂಡ್ ಟೈಮ್
ಚೆಕ್ ಮಾಡ್ಬೇಕು.
ಇದೇ. ಒಳ್ಳೆ ರಿಕವರಿ ಇದೆ, ಬಟ್ ಇಯರ್ ಎಂಡ್ ಅಲ್ಲಿ ನಾವು ಹೇಳ್ತೀವಿ. ಇನ್ನೊಂದು ಕೇಸಲ್ಲಿ ಹುಲಿಮಾವು ಪೊಲೀಸ್ ಸ್ಟೇಷನ್ ವ್ಯಾಪ್ತಿ ಮತ್ತೆ RT Nagar police station ವ್ಯಾಪ್ತಿ ಎರಡೂ ಕಡೆ ಅವರು ಫಸ್ಟ್ ಹುಲಿಮಾವು ಸ್ಟೇಷನ್ದು ನಮ್ಮ ಎಲೆಕ್ಟ್ರಾನಿಕ್ ಸಿಟಿ DCP ಅವರು ಒಳ್ಳೆ ಕೆಲಸ ಮಾಡಿ ಮೂರು ಹಂತದಲ್ಲಿ ಟೋಟಲ್ 1143 KG red Sandalwood ಅವರು ಸೀಸ್ ಮಾಡಿದ್ದಾರೆ ಅವರು. ಮೂರು ಕಾರ್, ಇದರದ್ದು ವ್ಯಾಲ್ಯೂ ಅಂದಾಜು 1 ಕೋಟಿ ಇದೆ. ಈ ಎಲ್ಲ ಒಂದು ಮೂವ್ಮೆಂಟ್ ಆಂಧ್ರದಿಂದ ತಮಿಳುನಾಡುಗೆ ಮೂವ್ ಆಗುವಾಗ ಇದು ನಮಗೆ ಇನ್ಫಾರ್ಮೇಶನ್ ಆಧಾರದ ಮೇಲೆ ಇವರು ಹಿಡಿದಿದ್ದಾರೆ ಅವರು. ಇದು ತುಂಬಾ ಇಂಪಾರ್ಟೆಂಟ್, ಯಾಕೆಂದ್ರೆ ಈ ಕ್ವಾಲಿಟಿ ಆಫ್ ಏನ್ ಸ್ಯಾಂಡಲ್ವುಡ್ ಇದೆ ಅದು ತುಂಬಾ ರೆಡ್ ಸ್ಯಾಂಡಲ್ವುಡ್, ಇದು ತುಂಬಾ ಒಳ್ಳೆ ಕ್ವಾಲಿಟಿ ಇದೆ ಅಂತ ನಮ್ಮ ಟೀಮ್ ಅವ್ರ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಇಂದ ಸರ್ಟಿಫಿಕೇಟ್ ತಗೊಂಡಿದ್ದಾರೆ ಅವರು. ಇದರದ್ದು ಕೂಡ ಮುಖ್ಯ ಆರೋಪಿಯವರ ಬಗ್ಗೆ ಕೂಡ ಮಾಹಿತಿ ಬರ್ತಾ ಇದೆ. ಅದರ ಬಗ್ಗೆ ಕೂಡ ನಮ್ಮವರು ವರ್ಕ್ ಮಾಡ್ತಾ ಇದ್ದಾರೆ. ಅದನ್ನು ಮೋಸ್ಟ್ಲಿ ಸಕ್ಸಸ್ ಆಗೇ ಆಗ್ತದೆ. ಸದ್ಯಕ್ಕೆ ಈ ಟೋಟಲ್ 1 ಕ್ರೋರ್ ಅಂದಾಜು ವ್ಯಾಲ್ಯೂ ಸಿಕ್ಕಿದೆ ಹುಲಿಮಾವು ಸ್ಟೇಷನ್ ಅಲ್ಲಿ. ಇದರಲ್ಲಿ ಮೂರು ಜನ ಅಕ್ಯೂಸ್ ಮತ್ತೆ ಮೂರು ವೆಹಿಕಲ್ ಸೀಸ್ ಆಗಿದೆ.
ಎಲ್ಲಿಂದ ತಂದಿದ್ದು?
ಅದು ಆಂಧ್ರದಿಂದ ತಮಿಳುನಾಡುಗೆ ಮೂವ್ಮೆಂಟ್ ಹೋಗ್ತದೆ, ಆಂಧ್ರ ಟು ತಮಿಳುನಾಡು.
ಎಲ್ಲಿ ಕಟ್ಕೊಂಡು ಎಲ್ಲಿ ಬಂದಿದ್ದು?
ಅದು ಅಲ್ಲೇ ಒಂದೇ ಫಾರೆಸ್ಟ್ ಅಲ್ಲಿ, ಬಟ್ ಅಲ್ಲಿಂದ ಕಟ್ ಮಾಡಿ ಬೇರೆ. Sir, good, thank you. RT Nagar police station ವ್ಯಾಪ್ತಿಯಲ್ಲಿ ಕೂಡ ಅವರು ಒಳ್ಳೆ ಕೆಲಸ ಮಾಡಿ 754 kgs ಅಂದಾಜು ರಿಕವರಿ ಮಾಡಿದ್ದಾರೆ ಅವರು. ಇದರಲ್ಲಿ ಒನ್ ವೆಹಿಕಲ್, ಎರಡು ಅಕ್ಯೂಸ್ಡ್. ಮತ್ತೆ ಇದರಲ್ಲಿ ಅವರು ಅನಿಯನ್ದು, ಅನಿಯನ್ ಅಂದರೆ ವೆಜಿಟೇಬಲ್ ಅದು ಗಾಡಿಯಲ್ಲಿ ಅನಿಯನ್ ಮೇಲೆ ಇಟ್ಟು ಕೆಳಗಡೆ ಇದು ಇಟ್ಕೊಂಡಿದ್ರು ಹೈಡ್ ಮಾಡಲಿಕ್ಕೆ. ಇದೂ ಆಂಧ್ರದಿಂದ ಮದನಪಲ್ಲಿ ಏರಿಯಾದಿಂದ ಮೂವ್ಮೆಂಟ್ ಇತ್ತು, ಬಟ್ ಇದು ಬ್ಯಾಂಗ್ಳೂರಲ್ಲಿ ಹಿಡಿದಿದ್ರು ಅವರು. ಒಟ್ಟು 75 ಲ್ಯಾಕ್ಸ್ ವ್ಯಾಲ್ಯೂ ಇದೆ. RT Nagar team, RT Nagar team, ಹುಲಿ ಇದು ನಮ್ಮ ಸ್ಯಾಂಡಲ್ವುಡ್
RT Nagar.
ACP
ನೀವು ಬನ್ನಿ, ನೀವು ಬನ್ನಿ ಫಸ್ಟ್.
ಆಗಿದೆ, ಆಯ್ತು, you are happy.
ಆಯ್ತು ಆಯ್ತು, ನೀವು ಬನ್ನಿ. Same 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 same.
ಇನ್ನೊಂದು ತುಂಬಾ ಇಂಟ್ರೆಸ್ಟಿಂಗ್ ಕೇಸ್ ಇದು. ಆಲ್ರೆಡಿ ನಾವು ಈ ತರ ಇದು ಮೂರನೇ ಕೇಸ್ ಹಾಕ್ತಿರೋದು. CCB ಅವರು I4C ಮತ್ತು ಬೇರೆ ಏಜೆನ್ಸೀಸ್ದು ಹೆಲ್ಪ್ ಇನ್ಫಾರ್ಮೇಶನ್ ಆದಾದ್ಮೇಲೆ ಎಲೆಕ್ಟ್ರಾನಿಕ್ ಸಿಟಿ ವ್ಯಾಪ್ತಿಯಲ್ಲಿ ಒಂದು ಮಿನಿ ಟೆಲಿಫೋನ್ ಎಕ್ಸ್ಚೇಂಜ್ ಟೈಪ್ ನಾವು ನೀವು ಹೇಳ್ಬೋದು. ಇದರಲ್ಲಿ 28 ಸಿಮ್ ಬಾಕ್ಸಸ್ ಮತ್ತು 1193 ಸಿಮ್ಸ್.
1193.
ಸಿಮ್ಸ್ ಅಂದ್ರೆ ಬೇರೆ ಬೇರೆ ಕಂಪನಿದು, ವಿಶೇಷವಾಗಿ ವೋಡಾಫೋನ್ದು ಸಿಮ್ಸ್ ಅದು ಯೂಸ್ ಮಾಡೋದು. ಜೊತೆಗೆ ಒಂದು ವಿಷಯ ಪ್ಲಸ್ ಒಂದು ಲ್ಯಾಪ್ಟಾಪ್, ಮೂರು ರೌಟರ್ಸ್ ಮತ್ತು ಕ್ಯಾಮ್ರಾಸ್ ಅಂಡ್ ಬೇರೆ ಬೇರೆ ಡಾಕ್ಯುಮೆಂಟ್ಸ್ ಎಲ್ಲ ಅಂದಾಜ್ 40 ಲ್ಯಾಕ್ಸ್ ವ್ಯಾಲ್ಯೂ ಇದೆ. ಬಟ್ ಮೋರ್ ದನ್ that ಇದು ರಿಮೋಟ್ ಅಲ್ಲಿ ಆಪರೇಟ್ ಆಗ್ತಾ ಇತ್ತು. ಅಲ್ಲಿ ಯಾರು ಜನ ಇರಲಿಲ್ಲ. ನಾವು ತುಂಬಾ ವಾಚ್ ಮಾಡಿ ನಮ್ಮ CCB ಅವರು ಒಳ್ಳೆ ಕೆಲಸ ಮಾಡಿ ಇದು ಡಿಟೆಕ್ಟ್ ಮಾಡಿದ್ದಾರೆ. ಆರೋಪಿದು ಡೀಟೇಲ್ಸ್ ಈಗ ಗೊತ್ತಾಗಿದೆ. ಅವ್ರ ಆರೋಪಿ ಬಗ್ಗೆ ಕೂಡ ನಾವು ಅರೆಸ್ಟ್ ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀವಿ. ಇದರಲ್ಲಿ ಫೈನಾನ್ಷಿಯಲ್ ಫ್ರಾಡ್ ಕೂಡ ಆಗಿರಬಹುದು, ಪ್ಲಸ್ ರೆವಿನ್ಯೂ ಲಾಸ್ ಕೂಡ ಆಗಿದೆ ಟೆಲಿಕಾಂ ಕಂಪನೀಸ್ಗೆ. NCRP portal ಅಲ್ಲಿ ಕೆಲವು ಕೇಸಸ್ ರಿಜಿಸ್ಟರ್ ಆಗಿದೆ. ಮತ್ತೆ ಈ ಸಿಮ್ಸ್ ಯಾವ ಯಾವ ಯೂಸ್ ಆಗಿದೆ ಅದರದ್ದು ಡೀಟೇಲ್ಸ್ ತಗೊಂಡು ಬೇರೆ ಕಡೆಯಲ್ಲಿ ಕೇಸ್ ರಿಜಿಸ್ಟರ್ ಆಗಿದೆ, ಅದು ನಾವು ನೋಡ್ತಾ ಇದ್ದೀವಿ. ಸೊ ಎರಡು ಭಾಗ ಇದೆ, ಒಂದು financial fraud plus revenue loss to the telecom companies. ಇದು ಕೂಡ ನಮ್ಮ CCB team ಅವರು ತುಂಬಾ ಒಳ್ಳೆ ಕೆಲಸ ಮಾಡಿ ಎಲೆಕ್ಟ್ರಾನಿಕ್ ಸಿಟಿ ವ್ಯಾಪ್ತಿಯಲ್ಲಿ ಕೇಸ್ ಡಿಟೆಕ್ಟ್ ಆಗಿದೆ. CCB team.
Sir, ಇದೇನು ಅಲ್ಲಿ ಆ ಬಿಲ್ಡಿಂಗ್ ಅಲ್ಲಿ ಸೆಟಪ್ ಮಾಡಿ ಬಿಟ್ಟು ಹೋಗ್ಬಿಟ್ಟಿದ್ದೀರಾ? ಅಲ್ಲಿ ಯಾರು ಆಕ್ಯುಪೆನ್ಸಿ ಇರಲಿಲ್ಲ.
ಹೌದು, ಅದೇ ರಿಮೋಟ್ ಆಗಿ ಆಪರೇಟ್ ಮಾಡ್ತದೆ.
ಸರ್, ಇದು ಎಷ್ಟು ಜನ ಅರೆಸ್ಟ್ ಆಗಿದ್ದಾರೆ?
ಇದರಲ್ಲಿ ಯಾರು ಸಿಕ್ಕಿಲ್ಲ. ರೂಮ್ ಲಾಕ್ ಇತ್ತು, ನಮ್ಮವರು ಮಾಹಿತಿ ಆಧಾರದ ಮೇಲೆ ಮಾಡಿದ್ರು.
ಸರ್, ಇಬ್ರು ಈ ಕಡೆ ಬನ್ನಿ.
Thank you. ಇನ್ನೊಂದು, ಈ ಬರೋ ಸಂಡೇ 7 ಡಿಸೆಂಬರ್ 9 ಗಂಟೆಗೆ ಒಂದು vintage car rally, drug abuse ಬಗ್ಗೆ ಅವೇರ್ನೆಸ್ ಬಗ್ಗೆ ನಾವು ಜಾಯಿಂಟ್ ಆಗಿ ಜಂಟಿಯಾಗಿ ವಿಂಟೇಜ್ ಕಾರ್ ಓನರ್ಸ್ ಅಸೋಸಿಯೇಷನ್ ಮತ್ತು ಬೆಂಗಳೂರು ಸಿಟಿ ಪೊಲೀಸ್ ವತಿಯಿಂದ ಜಂಟಿಯಾಗಿ ನಾವು ಮಾಡ್ತಾ ಇದ್ದೀವಿ. ಇದು ನಮ್ಮ ಗ್ರ್ಯಾಂಡ್ ಸ್ಟೆಪ್ಸ್ ವಿಧಾನಸೌಧದಿಂದ ಆನರಬಲ್ ಹೋಮ್ ಮಿನಿಸ್ಟರ್ ಸಾಹೇಬರು ಫ್ಲಾಗ್ ಆಫ್ ಮಾಡ್ತಾ ಇರೋದು. ರೂಟ್ ಇದೆ ಅಂಬೇಡ್ಕರ್ ವೀಧಿ, Cubbon Road, MG Road, Brigade Road, Vittal Mallya Road, Mysuru Road, ಮತ್ತೆ ಲಾಸ್ಟ್ಗೆ ಬಿಗ್ ಬಾನಿಯನ್ ಹತ್ರ ಅಲ್ಲಿ ಒಂದು ರಿಸಾರ್ಟ್ ಇದೆ, ಅಲ್ಲಿ ಹೋಗಿ ಲಾಸ್ಟ್ ಎಂಡ್ ಆಗ್ತದೆ. ಮಧ್ಯದಲ್ಲಿ ಈ ಸರಿ ವಿಶೇಷವಾಗಿ MG Road metro station, Saint Joseph's College, Vittal Mallya Road ಮತ್ತು RV Engineering College, Mysuru Road. ಈ ಮೂರು ಕಡೆ ನಮ್ಮ ಪೊಲೀಸ್ ಮಾರ್ಷಲ್ಸ್ ಮತ್ತೆ ಈ ಬೇರೆ ವಾಲಂಟಿಯರ್ಸ್ ಕಡೆಯಿಂದ ಬ್ಯಾನರ್ಸ್ ಇಟ್ಕೊಂಡು ನಮ್ಮ ಸ್ಟೂಡೆಂಟ್ಸ್ ಅವ್ರು ಇರ್ತಾರೆ ಅಲ್ಲಿ. ಸೊ ದಯವಿಟ್ಟು ತಾವು ಎಲ್ಲರೂ ಇದರಲ್ಲಿ ಬಂದು ಮತ್ತೆ ಪ್ರಮೋಟ್ ಮಾಡಬೇಕು. ಯಾಕೆಂದ್ರೆ ಇದು ಬಹಳ ಒಂದು ಜ್ವಲಂತ ಸಮಸ್ಯೆ ಇದೆ. ಅದರ ಬಗ್ಗೆ ಅವೇರ್ನೆಸ್ಗೋಸ್ಕರ ನಾವು ವಿಂಟೇಜ್ ಕಾರ್ ಓನರ್ಸ್ ಅವರು ಮುಂದೆ ಬಂದಿದ್ದಾರೆ. ಅವರು ನಮಗೆ ನಮ್ಮ ಜೊತೆಗೆ ಒಂದು ಅವೇರ್ನೆಸ್ ಕ್ರಿಯೇಟ್ ಆಗಲಿ ಆ ನಿಟ್ಟಿನಲ್ಲಿ. ಸೊ ಸಂಡೇ ಇದು ಫ್ಲಾಗ್ ಆಫ್ ಆಗುತ್ತೆ. ದಯವಿಟ್ಟು ತಾವು ಎಲ್ಲರೂ ಬಂದು ಬರಬೇಕು 9 ಗಂಟೆಗೆ.
ಸರ್, ಈ ಕಾಲೇಜ್ ಹತ್ರ ಸಂಡೇ ಮಾಡಿದ್ರೆ ಏನು ಸ್ಟೂಡೆಂಟ್ಸ್ ಇರಲ್ವಲ್ಲ ಸರ್?
ಹೇಳಿ, ಏನು ಹೇಳಿ?
ಕಾಲೇಜ್ ಹತ್ರ ಸಂಡೇ ಮಾಡಿದ್ರೆ ಸ್ಟೂಡೆಂಟ್ಸ್ ಇರಲ್ವಲ್ಲ?
ಕಾಲೇಜ್
They are cooperating.
ಅದು ಆಲ್ರೆಡಿ ಅವ್ರ ಜೊತೆಗೆ ಮಾತುಕತೆ ಆಗಿದೆ. ಹಾಸ್ಟೆಲ್ಸ್ ಇದೆ ಅಲ್ಲಿ.
ಸ್ಟೂಡೆಂಟ್ಸ್ ಅವೇರ್ನೆಸ್.
ನಾವು ಕಾಲೇಜ್ ಒಳಗೆ ಹೋಗ್ತಾ ಇಲ್ಲ, ಇದು ಗಾಡಿ ಹೊರಗೆ ಹೋಗ್ತಾ ಇದೆ, ಪಬ್ಲಿಕ್ ಇರ್ತದೆ. ಕಾಲೇಜ್ ಅವ್ರು ಬಂದ್ರೆ ಬರ್ಲಿ, ಇಲ್ಲಾಂದ್ರೆ ಅವ್ರು ಯಾರಿಗೆ ಇಂಟ್ರೆಸ್ಟ್ ಇದೆ ಬಂದೇ ಬರ್ತಾರೆ ಅವ್ರು. ಅದೇ ನಿಮ್ಮ ಮುಖಾಂತರ ನೀವು ಪಬ್ಲಿಸಿಟಿ ಕೊಟ್ರೆ ಬಂದು ಬರ್ತಾರೆ ಅವ್ರು.
ಕಾರ್ ನೋಡಕ್ ಬರ್ಬೇಕು.
ಯಾಕೆಂದ್ರೆ ಏನಾಗಿದೆ ಇದರಲ್ಲಿ ಅಂದಾಜು ಅವರು ಲಿಸ್ಟ್ 75 ಗಾಡಿ, 75 ವೆಹಿಕಲ್ಸ್ ಕೊಟ್ಟಿದ್ದಾರೆ ಅವರು. 75 ವೆಹಿಕಲ್ಸ್ ಎಲ್ಲ ಇರೋದು ವಿಂಟೇಜ್, ಅಂದ್ರೆ ಹಳೇದು. ಸೊ ಅದು ಹೋಗುವಾಗ ಟ್ರಾಫಿಕ್ ಸಮಸ್ಯೆ ಆಗಬಾರ್ದು, ಅದಕ್ಕೆ ವೀಕ್ ಡೇಸ್ ಅಲ್ಲಿ ಮಾಡ್ತಾ ಇಲ್ಲ ಅಷ್ಟೇ. Okay, any question? In Hulimavu police station limits and in RT Nagar.
Yes, sir. Yes, sir.
RT Nagar. RT Nagar police station total in Hulimavu 1 crore and in RT Nagar limits around 75 lakhs worth. Sandalwood has been seized. In both the cases, the consignment was coming from Andhra Pradesh, and it was in one case it was going to Tamil Nadu, in one case it was coming to Bangalore. In both the cases, in one case 3 accused and in another case 2 accused have been arrested. 4 vehicles in total have been seized. All this has been done by the one in Electronic City Division and one in North Division under the Hulimavu Police Station limits and in the RT Nagar Police Station limits.
Sir,
Yes.
ಈ ಕೆಂಗೇರಿಯಲ್ಲಿ 444 ಕ್ರೈಮ್ ನಂಬರ್ ಸೈಬರ್ಗೆ ವರ್ಗಾವಣೆ ಆಗಿದ್ದ ಕೇಸಲ್ಲಿ ಸೈಬರ್ ಸ್ಟಾಫ್ ಒಬ್ರು ಇನ್ವಾಲ್ವ್ ಆಗಿ 11 ಲಕ್ಷ ಏನೋ ದುಡ್ಡು ತಗೊಂಡು ಹೋಗಿದ್ದಾರೆ ಅಂತೇಳಿ ಅರೆಸ್ಟ್ ಆಗಿದೆ ಸರ್.
ಇದು ನಮ್ಮ ಸೀನಿಯರ್ ಆಫೀಸರ್ಸ್ ಗಮನಕ್ಕೆ ಬಂದಿದೆ. ನಾನು ರಿಪೋರ್ಟ್ ಕೇಳಿದ್ದೀನಿ, ನಾನು ಕ್ರಮ ತಗೊಳ್ತೇವೆ.
ಅಂದ್ರೆ ನಿಮ್ಮ ಪ್ರಿಮಿಸಸ್ ಅಲ್ಲೇ ಆಗಿದೆ ಅಂತ.
ಅದು ಎಲ್ಲಿ ಆಗಲಿ ತಪ್ಪು ಆಕ್ಷನ್ ತಗೊಳ್ತೇವೆ.
ಈ ನಾರ್ತಲ್ಲಿ ಏನೋ ನಾಲ್ಕು ಜನ ಸಸ್ಪೆಂಡ್ ಮಾಡಿದ್ದಾರೆ DCP ಅವರು. ಏನು ಏನು?
ಇಲ್ಲ, ಅದು ಅಡ್ಮಿನಿಸ್ಟ್ರೇಟಿವ್ ರೀಸನ್ಸ್ಗೋಸ್ಕರ ಇವತ್ತಲ್ಲ, ಸುಮಾರು ಕೆಲವು ವಾರೆಂಟ್ ಎಕ್ಸಿಕ್ಯೂಟ್ ಆಗಿಲ್ಲ, ಕೆಲವು ಬೇರೆ ಬೇರೆ ಇದಕ್ಕೆ ಅಡ್ಮಿನಿಸ್ಟ್ರೇಟಿವ್ ರೀಸನ್ಸ್ಗೋಸ್ಕರ ಆಗಿದೆ ಸಸ್ಪೆಂಡ್.
Okay.
Sir, regarding the SIM card which you explained now, so converting international calls into local calls, who is benefited in this, sir?
ಹಾ. ಹಾ.
Like, who is benefited in this if they are coming into this system?
See, naturally, one is the revenue losses to the telecom operators. If you see the revenue loss model, but we are more bothered about the financial fraud because they are bypassing the system and they must be doing financial frauds of different types. So till we get the details from the NCRP and this details of the SIM, then only we'll be in a position to tell. But in our opinion, mostly it is financial frauds they have used it. Okay.
Sir, ಈ ಕ್ರೈಮ್ ಅಲ್ಲಿ ಇನ್ವಾಲ್ವ್ಮೆಂಟ್ ಪೊಲೀಸ್ ಜಾಸ್ತಿ ಆಗ್ತಾ ಇದೆ. ನೀವು ವಾರ್ನು ಮಾಡಿದ್ರು ಕಂಟ್ರೋಲ್ ಆಗ್ತಾ ಇಲ್ಲ ಅನ್ನೋ ತರ ಆಗ್ತಾ ಇದೆ.
ಇಲ್ಲ, ಆಗಿದೆ, ಆಗಿದೆ, ಆ ಥರ ಇಲ್ಲ, ಆಗಿದೆ.
ಈಗೆಲ್ಲ ಮಾನಿಟರಿಂಗ್ ಮಾಡೋದು ಎಲ್ಲ ಹೇಳ.
ಎಲ್ಲ ಆಗ್ತಾ ಇದೆ. ಅದಕ್ಕೆ ಇಷ್ಟೆಲ್ಲ ರಿಕವರಿ ಆಗ್ತದೆ. ಇಲ್ಲ ಅಂದ್ರೆ ಎಲ್ಲಿ ರಿಕವರಿ ಆಗ್ತದೆ? Okay, thank you.